Hello everyone, welcome back to ನಿಮ್ಮ ಕಲ್ಪನೆ ಯೂಟ್ಯೂಬ್ ಚಾನಲ್. ಬನ್ನಿ, ಇವತ್ತು ನಾವು ಯಾದಾಪುರ ಎಂಬ ಗ್ರಾಮದಲ್ಲಿರುವಂತಹ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ. ಈ ದೇವಸ್ಥಾನ ಇರುವಂತಹದ್ದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ. ಈ ಸಿದ್ದೇಶ್ವರ ಬೆಟ್ಟಕ್ಕೆ ಅರಸೀಕೆರೆಯಿಂದ ಕೇವಲ ಆರು ಕಿಲೋಮೀಟರ್ ಆಗುತ್ತೆ. ನಾವು ಕೂಡ ಇವತ್ತು ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೀವು ಕೂಡ ಯಾರೆಲ್ಲ ಈ ಸ್ಥಳನ ನೋಡಿಲ್ಲ, ಈ ವಿಡಿಯೋ ಮುಖಾಂತರ ಕೂಡ ನೀವು ನೋಡ್ಬೋದು. ಅರಸೀಕೆರೆ ಅಕ್ಕಪಕ್ಕ ಇರುವಂತಹ ಊರವ್ರಿಗೆ ಈ ದೇವಸ್ಥಾನದ ಬಗ್ಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ, ಯಾಕಂದರೆ ಇದು ಅಷ್ಟು ಫೇಮಸ್ ಆಗಿರುವಂತಹ ದೇವಸ್ಥಾನ. ನಾವಿವತ್ತು ಅದಕ್ಕೋಸ್ಕರನೇ ನಾವೊಂದ್ಸಲ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ದೊಡ್ಡದಾಗಿರುವಂತಹ ಒಂದು ಗೋಪುರ ಕೂಡ ನಮಗೆ ಇಲ್ಲಿ ನೋಡ್ಬೋದು. ನಾವು ಕೂಡ ಈ ಬೆಟ್ಟನ ಹತ್ತುತ್ತಾ ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಕೆಲವೊಬ್ಬರಿಗೆ ಬೆಟ್ಟನ ಹತ್ತಕ್ಕಾಗಲ್ಲ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಕೆಳಗಡೆ ಇರುವಂತಹ ಪಾದಗಳಿಗೆ ಕೂಡ ಪೂಜೆ ಮಾಡಿಕೊಂಡು ಇಲ್ಲಿಂದನೇ ನಮಸ್ಕಾರ ಮಾಡಿಕೊಂಡು ಹೋಗ್ತಾರೆ. ಇಲ್ಲೇ ಪೂಜೆ ಮಾಡ್ತಾರೆ ಕೆಲವೊಬ್ಬರು, ಬೆಟ್ಟ ಹತ್ತಕ್ಕಾಗಲ್ಲ ಅನ್ನೋ ಅಂಥವ್ರು. ಹಾಗೆ ಮುಂದೆ ಹೋದರೆ ಇಲ್ಲಿ ಬೆಟ್ಟ ಹತ್ತೋದಕ್ಕೆ ಎಂಟ್ರೆನ್ಸ್ ಕೂಡ ನಮಗೆ ಕಾಣುತ್ತೆ. ಇವಾಗ ನೀವಿಲ್ಲಿ ನೋಡ್ತಾ ಇರುವಂತಹದ್ದು ಬೆಟ್ಟಕ್ಕೆ ಹತ್ತುವಂತಹ ಮೇನ್ ಎಂಟ್ರೆನ್ಸು. ಈ ಮುಖಾಂತರ ನಾವು ಬೆಟ್ಟನ ಹತ್ಕೊಂಡು ಹೋಗ್ಬೇಕು. ಇಲ್ಲೇ ಎಂಟ್ರೆನ್ಸಲ್ಲಿ ಒಂದು ದೊಡ್ಡದಾದಂತಹ ಗಂಟೆ ಕೂಡ ಹಾಕಿದ್ದಾರೆ. ಈ ರೀತಿಯಾಗಿ ನಾವು ಬೆಟ್ಟನ ಹತ್ಕೊಂಡು ಹೋಗ್ಬೇಕು. ಇನ್ನು ಇಲ್ಲಿ ಬೆಟ್ಟ ಹತ್ತೋದಕ್ಕಂತೂ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಿಸಿಲು ಅಥವಾ ಮಳೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಭಕ್ತಾದಿಗಳಿಗೆ ಅಂತ ಹೇಳಿ ಮೇಲೆಲ್ಲ ಶೀಟ್ ಕೂಡ ಹಾಕಿದ್ದಾರೆ. ನನ್ನ ಮಗಳು ಐಸ್ ಕ್ರೀಮ್ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬೆಟ್ಟ ಹತ್ತುತ್ತಾ ಇದ್ದಾಳೆ. ನನ್ನ ಮಗಳು ಆಲ್ಮೋಸ್ಟ್ ಅರ್ಧ ಬೆಟ್ಟ ಅವಳೇ ಹತ್ತಿದ್ಲು. ಮತ್ತು ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಮೆಟ್ಟಿಲುಗಳ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆರಾಮ್ಸೆ ನಾವು ಮೆಟ್ಲು ಹತ್ಕೊಂಡು ಬೆಟ್ಟ ಹತ್ಬೋದು. ಮತ್ತು ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಹುಣ್ಣಿಮೆ ದಿನ ಜಾಸ್ತಿ ಭಕ್ತಾದಿಗಳು ಬರೋದ್ರಿಂದ ನೈಟೆಲ್ಲ ಭಕ್ತಾದಿಗಳು ಬರ್ತಾರೆ. ಹಾಗಾಗಿ ಇಲ್ಲಿ ಲೈಟಿಂಗ್ಸ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಸಾವಿರಾರು ವರ್ಷಗಳ ಹಿಂದೆ ಸಿದ್ಧರು ಈ ಸ್ಥಳದಲ್ಲಿ ತಪಸ್ಸು ಮಾಡಿದ್ರಂತೆ. ಹಾಗಾಗಿ ಇದನ್ನು ಸಿದ್ದೇಶ್ವರ ಬೆಟ್ಟ ಎಂದು ಕರೀತಾರಂತೆ. ನಾವು ಈ ಬೆಟ್ಟ ಹತ್ತಬೇಕಾದ್ರೆ ನಮಗೆ ಮೇಲಿಂದ ತುಂಬ ಒಳ್ಳೆ ವ್ಯೂ ಅಂತೂ ನಮಗೆ ಸಿಗುತ್ತೆ ನೋಡೋದಕ್ಕೆ. ಎಲ್ಲ ಕಡೆ ಗ್ರೀನರಿಯಾಗಿ ಫುಲ್ ಗ್ರೀನ್ ಗ್ರೀನ್ ಆಗಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬ ಖುಷಿಯಾಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಬೆಟ್ಟ ಹತ್ತಬೇಕಾದ್ರೆ ಭಕ್ತಾದಿಗಳಿಗೆ ಏನಾದರೂ ಸುಸ್ತಾಯಿತು ಅಂತ ಅಂದರೆ ನೀರಿಗೂ ಕೂಡ ಒಂದು ಸಣ್ಣ ಸಣ್ಣ ಟ್ಯಾಂಕರ್ಗಳನ್ನ ಇಟ್ಬಿಟ್ಟು ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆರಾಮಾಗಿ ನಾವು ಈ ಬೆಟ್ಟನ ಹತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು.
ಬೆಟ್ಟದ ಮೇಲಿಂದ ಅಂತೂ ತುಂಬಾ ಚೆನ್ನಾಗಿದೆ ವ್ಯೂ ಅಂತೂ, ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಈ ಜಾಗಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೀವಿಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಪಾದಗಳನ್ನು ನೀವು ನೋಡಬೇಕು ಅಂತ ಅಂದರೆ ನೀವು ಬೆಟ್ಟ ಹತ್ತೇ ಬರಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಸಾವಿರದ ಒಂದು ಮೆಟ್ಟಲುಗಳ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಾವು ನಿಧಾನಕ್ಕೆ ಮೆಟ್ಟಲುಗಳನ್ನ ಹತ್ಕೊಂಡು ದೇವಸ್ಥಾನಕ್ಕೆ ಬರಬಹುದು. ಈ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಅವ್ರ ಇಷ್ಟಾರ್ಥ ಈಡೇರಿದ ಮೇಲೆ ಇಲ್ಲಿ ಸಾವಿರದೊಂದೆಡೆ, ಐನೂರೊಂದೆಡೆ, ನೂರ ಒಂದೆಡೆ ಅಥವಾ ಮೂರು ಪೌರ್ಣಮಿಗಳು ನಾವು ಬೆಟ್ಟಕ್ಕೆ ಹತ್ತೀವಿ ಅಂತ ಹೇಳಿ ಹರಕೆ ಮಾಡಿಕೊಂಡು ಈ ಸ್ಥಳಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈಗ ನಾವು ಆಲ್ಮೋಸ್ಟ್ ಬೆಟ್ಟನ ಹತ್ತಿದ್ದೀವಿ. ಈಗ ದೇವಸ್ಥಾನದ ಹತ್ರನೇ ನಾವಿದ್ದೀವಿ. ನಾವು ಈಗ ಮೆಟ್ಲುಗಳನ್ನ ಹತ್ಕೊಂಡು ಹೀಗೆ ಮುಂದೆ ಹೋದರೆ ನಮಗೆ ಸಿದ್ದೇಶ್ವರ ಸ್ವಾಮಿಗಳ ದೇವಾಲಯ ಕಾಣುತ್ತೆ. ಇಲ್ಲಿ ಕರ್ಪೂರ ಅಥವಾ ಉದ್ಗಡ್ಡಿನ ಹಚ್ಚೋದಕ್ಕೆ ಒಂದು ಜಾಗ ಕೂಡ ಮಾಡಿದ್ದಾರೆ. ಭಕ್ತಾದಿಗಳು ಬಂದವರು ಎಲ್ಲ ಅಲ್ಲಿ ಹಚ್ಬೋದು. ನನ್ನ ಮಗಳು ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಅವಳು ಎಲ್ಲೇ ಹೋದರೂ ಕೂಡ ಈ ಥರ ನೀಟಾಗಿ ದೇವ್ರಿಗೆ ನಮಸ್ಕಾರ ಮಾಡ್ತಾಳೆ. ಇಲ್ಲಿ ದೇವಸ್ಥಾನದ ಎದುರುಗಡೆನೆ ಈ ರೀತಿಯಾಗಿ ಒಂದು ದೀಪನ ಹಚ್ಚಿ ಬಿಟ್ಟಿರ್ತಾರೆ. ಕೆಲವೊಬ್ಬರು ಭಕ್ತಾದಿಗಳಿಗೆ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಆ ಎಣ್ಣೆನ ತೆಗೆದು ತಲೆಗೆ ಹಚ್ಕೊಳ್ಳೋದ್ರಿಂದ ಅದು ಹುಷಾರಾಗುತ್ತೆ ಅಂತ ಇಲ್ಲಿ ಹೇಳ್ತಾರೆ. ನಾವೀಗ ಸಿದ್ದೇಶ್ವರ ಸ್ವಾಮಿಗಳ ಪಾದಗಳ ದರ್ಶನನ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಹುಣ್ಣಿಮೆ ದಿನ ಭಕ್ತಾದಿಗಳು ಜಾಸ್ತಿ ಬರೋದ್ರಿಂದ ಈ ರೀತಿಯಾಗಿ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಾವು ಕೂಡ ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗಳ ಸನ್ನಿಧಿ ಇದೆ. ನಾವು ಈ ದೇವಸ್ಥಾನದ ಒಳಗಡೆ ಸಿದ್ದೇಶ್ವರ ಸ್ವಾಮಿಗಳ ಪಾದದ ಗುರುತುಗಳನ್ನು ನಾವು ನೋಡ್ಬೋದು. ಇಲ್ಲಿ ಯಾವುದೇ ಥರ ವಿಗ್ರಹಗಳಾಗಲಿ ಏನೂ ಇಲ್ಲ. ಸಿದ್ದೇಶ್ವರ ಸ್ವಾಮಿಗಳ ಪಾದದ ಗುರುತಿದೆ ನೋಡಿ. ಈ ಸನ್ನಿಧಾನದ ಪಕ್ಕದಲ್ಲಿ ಸದಾಕಾಲ ಜೇನುಗೂಡು ಕಟ್ಟಿರೋದ್ರಿಂದ ಈ ಸ್ಥಳಕ್ಕೆ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಎಂದು ಹೆಸರು ಬಂದಿದೆಯಂತೆ.
ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಬಂದಾಗ ಏನಾದರೂ ಅಪವಿತ್ರವಾಗಿ ಏನಾದರೂ ಬಂದರೆ ಇಲ್ಲಿ ಜೇನು ಹುಳುಗಳೇ ಶಿಕ್ಷೆ ಕೊಡುತ್ತದೆ ಎಂಬುದು ಇಲ್ಲಿಯ ನಂಬಿಕೆ. ನೋಡಿ, ಇಲ್ಲಿ ಈಗ ಬೆಟ್ಟದ ಮೇಲಿಂದ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ. ಇಲ್ಲಿ ಭಕ್ತಾದಿಗಳು ದೇವ್ರನ್ನ ಸಿದ್ದೇಶ್ವರ, ಜೇನುಕಲ್ಲು ಸಿದ್ದೇಶ್ವರ, ಅಜ್ಜಯ್ಯ ಎನ್ನುವ ಹೆಸರಿನಲ್ಲಿ ದೇವ್ರನ್ನ ಕರೀತಾರೆ. ನೋಡಿ, ಈ ರೀತಿಯಾಗಿದೆ ಬೆಟ್ಟದ ಮೇಲೆ. ನೋಡಿ, ಇದೇ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗಳ ದೇವಾಲಯ. ನಾವು ಇವತ್ತು ಈ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ತುಂಬ ಖುಷಿಯಾಗಿ ಮನೆ ಕಡೆ ಹೊರಟ್ವಿ. ಇವತ್ತಿನ ದಿನ ಹೇಗೋಯ್ತು ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಒಂದು ಸ್ಮಾಲ್ ಪಿಕ್ನಿಕ್ ಥರ ಅಂತಲೂ ಅನ್ನಿಸ್ತು ನಮಗೆ. ನೀವು ಕೂಡ ಅರಸೀಕೆರೆ ಅಕ್ಕಪಕ್ಕ ಇದ್ದರೆ ಒಂದ್ಸಲ ಈ ಜಾಗಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ದಾಸೋಹದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಾವು ಕೂಡ ದೇವಸ್ಥಾನದಲ್ಲಿ ಪ್ರಸಾದನ ತಿನ್ಕೊಂಡು ಹೊರಟ್ವಿ. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು ಇವತ್ತಿನ ದಿನನ. ನೀವು ಕೂಡ ಅರಸೀಕೆರೆಗೆ ಏನಾದರೂ ಬಂದರೆ ಈ ದೇವಸ್ಥಾನಕ್ಕೆ ಹೋಗೋದನ್ನು ಮಾತ್ರ ಮರಿಬೇಡಿ. ಒಂದ್ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೀಗೆ ನಾವು ಮನೆ ಕಡೆ ಹೊರಟ್ವಿ. ನಾವು ಬೆಟ್ಟ ಹತ್ತಿ ಇಳಿದ ನಂತರ ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ಪ್ರಸಾದನ ಕೂಡ ಕೊಡ್ತಾರೆ. ನಾವು ಕೂಡ ಹೋಗಿ ಊಟ ಮಾಡಿಕೊಂಡು ಹೊರಟ್ವಿ. ನೋಡಿ, ಗೋಪುರ ಅಂತೂ ತುಂಬಾ ಚೆನ್ನಾಗಿದೆ. ಇದು ಯಾವಾಗ ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಸರಿಯಾಗಿ ಗೊತ್ತಿಲ್ಲ, ಆದರೆ ಮಾತ್ರ ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ಥರ ವಿಡಿಯೋಗಾಗಿ ನಿಮ್ಮ ಕಲ್ಪನೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.